Hello everyone, welcome back to Preethi's Prapancha. ಇದು ಸಂಡೇ ವ್ಲಾಗ್, ಆದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಕಸಿನ್ ಮನೆ ಗೃಹ ಪ್ರವೇಶ ಇತ್ತು, ಇವ್ರು ಕೆಲ್ಸಕ್ಕೆ ಹೋಗಿದ್ರು. ಹಾಗಾಗಿ ಅಪ್ಪನ ಜೊತೆ ನಾನು ಕರ್ಣ ಹೋದ್ವಿ. ಊರಿಂದ ಆಟೋ ಬಂತು, ಹಾಗಾಗಿ ಮಮ್ಮಿ ಅವ್ರ ಜೊತೆ ಬಂದ್ಬಿಟ್ಟಿದ್ರು. ನಾನು ಬರ್ತೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ವಿಡಿಯೋ ಮಾಡ್ಕೊಂಡು ಹೋದೆ.
ನಿಮ್ಮ ಅಮ್ಮ ಬರ್ಲಿಲ್ಲ ಬರ್ಲಿಲ್ಲ.
ನಾನು ಸಿಗ್ಲೇ ಇಲ್ವಲ್ಲ ಸಿಗ್ಲೇ ಇಲ್ವಲ್ಲ ಅನ್ಕೊಂಡು ಮಮ್ಮಿಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾನು, ಅಪ್ಪ, ಅಕ್ಕ ಮತ್ತು ಕರ್ಣ ಊಟಕ್ಕೆ ಬಂದ್ವಿ. ಅವ್ರದ್ದೆಲ್ಲ ಊಟ ಆಲ್ರೆಡಿ ಆಗಿತ್ತು.
ಕಿತ್ತಾಕ್ಬೇಡ ಬಿಡು, ಬರೀ ಹಣೆ ಆಯ್ತದೆ. ನಮ್ಮ ಐದು ಸಾಕಾಗೋದೆ ರಾತ್ರಿಯಿಂದವ.
ಮಮ್ಮಿಯವರು ಎಲ್ಲ ಆಟೋದಲ್ಲಿ ಬಂದಿರೋದ್ರಿಂದ ನಾವು ಹೊರಡ್ತೀವಿ ಅಂತ ಹೇಳಿದ್ರು. ಹಾಗೆ ಅಕ್ಕನ ಮನೆ ಹತ್ರನೇ ಗದ್ದಿಗೆ ದೇವಸ್ಥಾನ ಇರೋದು, ತುಂಬ ಹತ್ರ ಇದೆ. ಹಾಗಾಗಿ ಹತ್ರ ಬಂದು ಗದ್ದಿಗೆ ದೇವಸ್ಥಾನಕ್ಕೆ ಹೋಗದೆ ಹಾಗೆ ಹೋಗ್ಬೇಕಲ್ಲ ಅಂತ ಹೇಳಿ ಎಲ್ಲ ಅಲ್ಲಿಗೆ ಹೊರಟರು. ಕೊನೆಗೆ ಅಪ್ಪನೂ ನಾವು ಹೋಗಿದ್ದು ಹೋಗೋಣ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಬಂದರು ದೇವಸ್ಥಾನಕ್ಕೆ. ನಾನಿವಾಗ ಬಂದು ಮಮ್ಮಿಯವ್ರನ್ನ ಹುಡುಕ್ತಾ ಇದ್ದೆ, ಯಾಕಂತಂದ್ರೆ ಅವ್ರು ಆಲ್ರೆಡಿ ಬಂದು ಅರ್ಧ ಗಂಟೆ ಆಗಿತ್ತು.
ಕಾಲು ತುಂಬ ಸುಡ್ತಾ ಇದೆ ನನಗೆ. ಆಲ್ರೆಡಿ ಊಟಕ್ಕೆ ಹೋಗಿದ್ದಾರೆ. ನಾನು ಇವಾಗ ಬಂದೆ ಅಪ್ಪನ ಜೊತೆ. ಆಟೋದಲ್ಲಿ ಇವರೆಲ್ಲ ಆಲ್ರೆಡಿ ಬಂದಿದ್ರು, ಮಮ್ಮಿಯವರೆಲ್ಲ. ಇವಾಗ ಅವ್ರನ್ನ ಹುಡುಕ್ಬೇಕು. ಮೋಸ್ಟ್ಲಿ ಊಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ. ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ವೀವ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ನೋಡಿ.
ಗದ್ದಿಗೆ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅನ್ನಪ್ರಸಾದ ಇರುತ್ತೆ, ಹಾಗಾಗಿ ಎಲ್ಲರೂ ಊಟಕ್ಕೆ ಹೋಗಿದ್ರು. ಇವಾಗ ಬರ್ತಾ ಇದ್ದಾರೆ ನೋಡಿ. ತುಂಬಾ ಬಿಸಿಲಿತ್ತು, ಹಾಗಾಗಿ ನೆಲ ತುಂಬ ಚೆನ್ನಾಗಿ ಕಾದಿತ್ತು. ಕರ್ಣ ಅಂತೂ ಕೆಳಗಡೆ ಇಳಿತಾನೆ ಇರಲಿಲ್ಲ, ಕಾಲು ಸುಡ್ತಿದೆ ಅಂತ.
ಅಳ್ತಿದ ಸುಟ್ಟ ಅಂತ ಕರ್ಣ
ನಮ್ಮ ಅತ್ತೆ ಎತ್ಕೊಂಡಿದ್ದಾರೆ ನೋಡಿ.
ಆ ಕಡೆ ಹೋದ್ರು.
ಇವರು ಪೂರ
ಹಾಂ, ಎತ್ಕೊ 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 ಎತ್ಕೊ. ಸರಿ ನಿಂತ್ಕೋ, ಅಮ್ಮ ಫೋಟೋ ತೆಗಿತಾವಳೆ.
ತಡಿ ತಡಿ ಮಗ.
ಸರಿ ನಿಂತ್ಕೋ,
ನಿನ್ ಮುಖ ಕಾಣಿಸಲ್ಲ ಹಂಗೆಲ್ಲ ಮಾಡಿದ್ರೆ.
ಮಗ ಕಾಣ್ತಾನೆ ನೋಡಲ್ಲಿ. ಹ್ಞೂ, ಅಲ್ಲಿ ಮುಚ್ಚು.
ಅತ್ತೆ ತಗೊಟ್ಟಿತ್ತು. ಏ ಮತ್ತೆ ಹೂವ ನಾನು ಇದು ಮಾಡ್ತಾ ಇದ್ನಾ?
ನಿನ್ ಟೋಪಿ ಹಾಕೊಂಡು.
ಕೊಡಿಲ್ಲ ಪಟನ್ ಕೊಡಿಲ್ಲ.
ಅಲ್ಲ, ಬಿಸಿಲು ಬೇಡ ಬಲ, ಅಲ್ಲಿ ಆಟದ ಜಾಗ ಇಲ್ಲ ಅಲ್ಲಿ. ಗಾಡಿ ತಣ್ಣಗೈತೆ ಬಾ.
ಮತ್ ನಡ್ ನಡ್ಕೊಂಬ ಆಟೋದಲ್ಲಿ ಕರ್ಕೊಂಡು ಹೋಯ್ತಾರೆ.
ಹಂಗೆ ಹಿಂಗೆ ಎಲ್ಲ ದೇವಸ್ಥಾನದಲ್ಲೂ ಎತ್ಕೋ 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 ಬರೀ ಜಾಸ್ತಿ ಆಗುತ್ತೆ.
ಅಯ್ಯೋ ನಡಿ. ನಡೀತಾ ಇಲ್ಲ ಅವ್ನು, ಇಲ್ಲೂ ನಡೀತಿಲ್ಲ. ಒಬ್ರಾದ್ಮೇಲೆ ಒಬ್ರು ಎತ್ಕೊಂತವ್ರೆ.
ಕರ್ಣಂಗೆ ನಮ್ಮ ಜೊತೆ ಗಾಡೀಲಿ ಬರೋಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ನಾನು ಮನೆ ಕರ್ಕೊಂಡು ಹೋಗ್ತೀನಿ ಅಂತ. ಅವ್ನು ನಾನು ಆಟೋದಲ್ಲಿ ಹೋಗ್ತೀನಿ ಅಜ್ಜಿ ಮನೆಗೆ ಅಂತ ಅಳ್ತಾ ಇದ್ದ. ಆದ್ರೂ ಏನೋ ನೆಪ ಹೇಳಿ ಗಾಡೀಲಿ ಕುಣಿಸ್ಕೊಂಡು ಅರ್ಧ ದಾರಿ ಕರ್ಕೊಂಡು ಹೋದ್ವಿ.
ಅಲ್ಲಿ ಹೋದ್ರೆ ಜಾಗ ಇಲ್ಲ ನಿಂಗೆ.
ಅಷ್ಟರಲ್ಲಿ ನಮ್ಮ ಅಣ್ಣನ ಮಗನೂ ಅಳಕ್ಕೆ ಸ್ಟಾರ್ಟ್ ಮಾಡ್ದ, ಕರ್ಣ ಬೇಕು ಅಂತ. ಇವನು ಅಳ್ತಾ ಇದ್ದ. ಹಾಗಾಗಿ ಅರ್ಧ ದಾರಿಗೆ ಅವ್ರನ್ನ ನಿಲ್ಲಿಸಿ ಕರ್ಣನ ಹತ್ತಿಸಿದ್ವಿ ಆಟೋಗೆ. ಇವತ್ತಿನ ಪುಟ್ಟ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. Thank you for watching.